ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ವಿಷಯ ಏನಂತ ಕೇಳಿದ್ರೆ, ವಿಷಯ ಏನಂತೆ ಇವತ್ತಿನ ವಿಷಯ ಕಮಾಯ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಈ ಜನ್ಮ ಸಿಕ್ಕದ ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಯಾವ ಜನ್ಮ ಇಲ್ಲ. ಈಗ ಬದು ಈ ಭೋಗ ಭಾಗಿಯಾಗಿದ್ದೀವಿ. ಭಾಳ ಶ್ರೇಷ್ಠವಾದ ಪುಣ್ಯ ವರ್ತಮಾನದಾಗಿದ್ದೇವೆ. ವರ್ತಮಾನ ನಾವು ನಾವು ಯಾವಾಗ ಹಿಡ್ಕೊಂಡಿರ್ತೇವೋ ಮುಂದೆ ನಮ್ಮ ಭವಿಷ್ಯ ಬೆಳೀತದ, ಮುಂದೆ ನಮ್ಮ ಭಾಗ್ಯ ಅದ. ವರ್ತಮಾನದೇ ನಾವು ಇಲ್ಲ ಅಂದ್ರೆ ಮುಂದೆ ನಮ್ಮ ಭವಿಷ್ಯವಿಲ್ಲ. ಇದು ಜನ್ಮ ಅತಿ ಶ್ರೇಷ್ಠವಾದದ್ದು. ಇವತ್ತಿನ ಈ ಭೋದೊಳಗೆ ಏನರ ಒಂದು ತಲೆಯಾಗದ ಅಂತ ಕೇಳಿದ್ರೆ ಅದು ಕಮಾಯಿ ಅದ. ಕಮಾಯಿ ಬಿಟ್ಟು ಮಾತಿಲ್ಲ. ತಾಯಿ ತಂದೆ ಬಂಧು ಬಾಂಧವ ಮಿತ್ರಸು ಎಲ್ಲ ಅದೇ ಕೇಳ್ತಾವೆ. ಏಟ್ ಕಮಸ್ತ್ರಿ, ಏಟ್ ಕಮಸ್ತ್ರಿ, ಏಟ್ ಕಮಸ್ತ್ರಿ, ಏಟ್ ಕಮಸ್ತ್ರಿ, ಎಲ್ಲರೂ ಏಟ್ ಕಮಸ್ತ್ರಿ. ಕಮಸೋದು ಓಕೆನೆ, ಹೊಲ ತಗೋ ಮನೆ ತಗೋ ಓಕೆ, ಇಲ್ಲಂತಿಲ್ಲ. ಈ ಇಲ್ಲಿ ಕಮಾಯಿ ಎರಡವ, ಒಂದು ಹೊರಗಿನ ಕಮಾಯಿ, ಒಂದು ಒಳಗಿನ ಕಮಾಯಿ. ನಾವು ಭೌರೂಪದೊಳಗೆ ನಾವು ಏಟು ಕಮಾಸ್ತೇವೋ ಒಂದು ಎಳಿನ ದಾಂಡಿ ಸಂಕಟ ಬರೋದಿಲ್ಲ. ಆದ್ರೆ ಒಳಗಿದ್ದಂಥ ಅಧ್ಯಾತ್ಮದಾಗ ನಮ್ಮ ಸಂಕಟ ಬರೋಂಥ ವಸ್ತು, ನಮ್ಮ ಜೀವಾತ್ಮ ಸಂಕಟದಂಥ ವಸ್ತು ಅದು ಪುಣ್ಯ. ನಮ್ಮ ಜೀವನದೊಳಗೆ ನಾವು ಕಮಾಯಿರೇ ಮಾಡತ್ತೇವಿ, ಕಮಾಯಿ ಹರ್ ವ್ಯಕ್ತಿ ಮಾಡತ್ತೇವಿ. ಆದ್ರೆ ಯಾಕೆ ಕಮಾಯಿ ನೋಡಿದೇವಿ, ಎದು ಕಳಿಬೇಕು ಅದು ಕಳತ್ತೀವಿ, ಎದು ಕಮಾಸ್ಬೇಕು ಅದು ಕಮಾಸ್ಲಿಲ್ಲ, ಎದು ಕಳಿಬೇಕು ಅದು ಕಳ್ಕೊಂಡಿದ್ದೀವಿ. ಕಮಾಸೋದು ಕಳೆತೇವಿ, ಕಳೆದಕ್ಕೆ ನಾವು ಕಳೆತೀವಿ. ಪುಣ್ಯಾತ್ಮಗಳೇ, ಯಾಕಂತ ಕೇಳಿದ್ರೆ ಜೀವನ ಅದ್ಭುತದ. ಆಗಿನ ಪುಣ್ಯ ಈಗ ನೋಡ, ಈಗಿನ ಪುಣ್ಯ ಮತ್ತೊಂದು ನೋಡ. ನಮ್ಮ ಜೀವನದೊಳಗೆ ಯಾವುದೋ ಜನ್ಮ ಸಂಸ್ಕಾರ ಇತ್ತು ನಮ್ಮ ಪುಣ್ಯ. ಆ ಪುಣ್ಯದಂತ ನಾವು ಇವತ್ತು ಮಾನವ ಬಂದೇವಿ. ಮಾನವ ಇತ್ತಂದ್ರೆ ಮುಂದೆ ಈ ಜನ್ಮ ಮುಂದೆ ಕುಲ ಸಾಧ್ಯ, ಮುಂದೆ ಈ ಜನ್ಮದಾಗ ನಾವು ಪುಣ್ಯ ಇತ್ತಂದ್ರೆ ಮತ್ತೆ ಆ ಜನ್ಮದ ನಾವು ಸಂಕಟ ಬರಕ್ಕೆ ಸಾಧ್ಯ ಅದ. ಭಾಳಷ್ಟು ಹರಗುರು ಚರಮೂರ್ತಿ ಹೇಳ್ಕೊಂಬಂದ್ರೆ ಕೇಳಿದೆ ನಾವು. ಪುರಾಣದ ಪುಸ್ತಕ ಬರ್ದಿದ. ಯಾಕಂತ ಕೇಳಿದ್ರೆ ಈ ಭೋದೊಳಗೆ ಹುಟ್ಟಿನ ಖಾಲಿ ಕೈಲಿ ಬಂದಿದೆ, ಹೋಗೋಬರಿ ಖಾಲಿ ಕೈಲಿ ಹೋಯ್ತಿ ಅಂತ ಭಾಳ ಮಂದಿ ಹೇಳ್ತಾರೆ.
ಇದೊಂದು ಮೆಸೇಜ್ ಒಳಗದ. ಏನಂತಂದ್ರೆ ಹುಟ್ಟ ಪರಿಣಾಮ ಸಂಗಟ ಪುಣ್ಯ ಬರ್ತದೆ, ಸಾಯೋವರೆಗೂ ನಮ್ಮ ನಮ್ಮ ಮಾಡಿದ ಸಂಸ್ಕಾರ ಬರ್ತದೆ. ನಾವು ಬಸ್ ಬಾಲ್ಯವರ್ಧ ನಾವು ಯಾವಾಗ ಮ- ಇಲ್ಲಿ ಜನ್ಮ ತೊಡ್ತೇವೋ ಅಲ್ಲಿ ನಾವು ಕಳೆದ ಹ ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದೆವೋ ಆ ಪುಣ್ಯ ನಮ್ಮ ಸಂಗಟ ಬರ್ತದೆ. ಇಲ್ಲಿ ನಾವು ಎಷ್ಟು ಪಾಪ ಮಾಡ್ತೇವೆ, ಎಷ್ಟು ಪುಣ್ಯ ಬರ್ತದೋ ಅದು ನಾವು ಹೋಗೋ ಬನ್ನಿ ಸಂಕಟ ಹೋಯ್ತದ. ಇಲ್ಲಿ ಮಾಡಿದ ಕಮೈ, ಪಾಪದ ಕಮೈ ಇಲ್ಲೇ ಬಿಟ್ಟು ಹೋಯ್ತೇವೆ ಹೊರ್ತ ಪುಣ್ಯದ ಕಮೈ ಸಂಕಟ ಹೋಯ್ತೇವೆ. ಕಮೈ ನಿಜವಾದ ಕಮೈ ಅದು ಸಂಕಟ ಹೋಯ್ತದ ಹೊರ್ತ ಪಾಪದ ಕಮೈ ಎಂದೂ ಸಂಕಟ ಹೋಗಿಲ್ಲ, ಒಯ್ಲಕ್ಕೂ ಬರಲ್ಲ. ಯಾಕಂತ ಕೇಳಿದ್ರೆ ಇದು ನಮ್ಮ ಜೀವನದೊಳಗೆ ನಾವು ಏಟು ಕಮಾಯಿಸ್ತೀವಿ ಇಲ್ಲೇ ಬಿಟ್ಟು ಹೋಗೋದು, ಸಂಕಟ ಹೋಗೋದಿಲ್ಲ. ಅದು ಪಾಪದ ಇದು. ಮಂದಿಗೆ ಅಂದಿ ಆಡಿ ಹೊಡೆದು ಜಗಳ ಆಡಿ ನಂದು ನಿಂದು ನನ್ನ ಕಟ್ಟಿ ನಿನ್ನ ಕಟ್ಟಿ ಅಂತ ಜಗಳ ಆಡಿ ಬೈದು ಬೈದು ಮನ್ಸು ಖರಾಬ್ ಮಾಡ್ಕೊಂಡು ಭಾಳ ಅದ. ನಾವು ಇಲ್ಲೇ ಬಿಟ್ಟು ಹೋಯ್ತೀವಿ. ಪುಣ್ಯ ಕಮಸ್ಲಾಕ ಬಾಯಿ ಖರಾಬಿಲ್ಲ, ಕಣ್ಣು ಖರಾಬಿಲ್ಲ, ಕೈ ಖರಾಬಿಲ್ಲ, ಗುಣ ಖರಾಬಿಲ್ಲ, ಜಗಳ ಆಡ್ಬೇಕಾಗಿಲ್ಲ, ನಂದಿನ ಅನ್ಬೇಕಾಗಿಲ್ಲ. ನಾವು ಎಲ್ಲಿದ್ದೇವೋ ಅಲ್ಲೇ ಪುಣ್ಯ ಅದ. ನಮ್ಮ ರೊಕ್ಕ ಇದ್ರೂ ಪುಣ್ಯ ಅದ, ರೊಕ್ಕ ಇರೋದ್ರೂ ಪುಣ್ಯ ಅದ. ರೊಕ್ಕ ಇದ್ರೆ ಪುಣ್ಯ ಮಾಡ ಬರ್ತದ ಮಾತಿಲ್ಲ, ರೊಕ್ಕ ಇರೋದ್ರೂ ಪುಣ್ಯ ಮಾಡ ಬರ್ತದ. ಆ ಭಾವ ನಮ್ಮಲ್ಲಿ ಇರಬೇಕು. ಯಾಕಂತ ಕೇಳಿದ್ರೆ ಆ ಭಾವದಿಂದ ಪುಣ್ಯದ, ಭಾವದಿಂದ ಪಾಪದ. ಭಾವ ಸುದ್ದ ಸಾಕು, ಜೀವನದಾಗ ಪುಣ್ಯ ಅದ. ನಮ್ಮ ಜೀವನದಾಗ ಯಾವಾಗಲೂ ಪುಣ್ಯ ಬರ್ತಾ ನಮ್ಗೆ ರೊಕ್ಕ ಇಲ್ಲ ನಾವು ಪುಣ್ಯ ಮಾಡ್ತೇವೆ ಬೆಳಕಂದ್ರೆ ಪುಣ್ಯ ಮಾಡ್ಲಾಕ ನಮ್ಗೆ ರೊಕ್ಕ ಇಲ್ಲ ಅಂತ ನಾವು ಅಂತೀವಿ. ಇರ್ಲಿ ಮಾತು. ಯಾಕಂತ ಕೇಳಿದ್ರೆ ಪರಮಾತ್ಮ ಪ್ರಕೃತಿ ಭಾಳ ಕೊಟ್ಟ ನಮಗೆ. ಆಕಾಶ ನೋಡ್ರಿ, ಆಕಾಶ ಜಗದಾಗ ಇದಕ್ಕಿಂತಲೂ ಶ್ರೇಷ್ಠವಾದ ವಸ್ತು ಮತ್ತೇನಿಲ್ಲ, ಅದಕ್ಕಿಂತ ದೊಡ್ಡದು ಅದಿಲ್ಲ. ಇಷ್ಟು ಈ ಭೂಮಂಡಲ ಮುಚ್ಕೊಳೋದು ಅವನದು ಉಪಕಾರ ಇಟ್ಟದ, ಗಾಳಿ ಉಪಕಾರ ಇಟ್ಟದ, ಮಣ್ಣಿನ ಉಪಕಾರ ಇಟ್ಟದ, ಬೆಂಕಿ ಉಪಕಾರ ಇಟ್ಟದ, ಆಕಾಶ ಉಪಕಾರ ಇಟ್ಟದ, ಎಷ್ಟು ಉಪಕಾರ ಅದ. ಅವ್ರ ಉಪಕಾರ ಮುಂದೆ ನಮಗೇನು ಉಪಕಾರ, ನಾವೇನು ಮಾಡ್ತೇವೆ ಲೋಕ? ನಾವು ಜೀವನದಾಗ ಹುಟ್ಟು ಬಂದು ನಾವು ಜೀವನದಾಗ ನಮ್ಮ ಕೈಲಿ ಏನು ಉಪಕಾರ ಅಲ್ಲದ ಲೋಕ ಏನು ಮಾಡತ್ತೀವಿ? ನಿಮ್ಗೆ ಇದು ಬೇಕಿತ್ತು. ಒಂದಿಂದ ಒಂದು ಜಾಗದಾಗ ಒಂದು ಜಾಗ ಕುಂತ ಒಂದು ಸೋಚ್ ಮಾಡೋದು ನಾವು. ಯಾಕಂತ ಕೇಳಿದ್ರೆ ನಾವು ನಮ್ಮ ಕೈಲಿ ಕಮಾಯಿ ಎಷ್ಟದ ಏಟ್ ಮಾಡ್ತೀವಿ, ಕಮ್ಮಿ ಮಾಡೋದು ಉಳಿಲಿ, ಆನಂತರ ನಮ್ಮ ಕೈಲಿ ಪುಣ್ಯ ಏಟಲ್ತದ. ನಾವು ಏಟ್ ಒಳ್ಳೆ ಕೆಲಸ ಮಾಡ್ತೀವಿ, ನಾವು ಭಾವದ ಪುಣ್ಯ ಏಟ್ ಮಾಡ್ತೀವಿ. ಅಲ್ಲಿ ಆಸೆ ಈಗ ಚಾಯ್ ಕುಡ್ಸೋದು ಬೇರೆ, ಮುಂದೆ ಇವಾಗ ಕೆಲಸ ಬರ್ತಾನ ಅಂತ ತಿಳ್ಕೊಂಡು ನಾವು ಚಾಯ್ ಕುಡ್ಸತ್ತೀವಿ ಅದು ಬೇರೆ. ಆಸೆ ಇಲ್ಲಾರ್ದ ಚಾಯ್ ಕುಡ್ಸೋನಿ, ಆಸೆ ಇಲ್ಲಾರ್ದ ಹತ್ತು ರೂಪಾಯಿ ಕೊಡು, ಆಸೆ ಇಲ್ಲಾರ್ದವನಿಗೆ ಪುಣ್ಯ ಮಾಡು, ಆಸೆ ಇಲ್ಲಾರ್ದವನಿಗೆ ಸಾಥಿ ಮಾಡು, ಅದು ಪುಣ್ಯ. ನಾವು ಅದು ಕೆಲಸ ಬರಪ್ಲೆ ಅವನಿಗೆ ನಾವು ಕಿಮ್ಮತ್ ಕಿಟ್ಟು ಕೊಡ್ತಿ ಕೊಟ್ಟು ಚಾಯ್ ಕುಡಿಸಿ ನಾವು ಕೆಲಸ ಮಾಡ್ಕೋತೇವೆ ಅಷ್ಟೇ, ಅದಿಲ್ಲ ಜೀವನ. ಪುಣ್ಯಾತ್ಮಗಳೇ, ನಮ್ಮ ಚಾಲ್ ಭಾಳ ಅದ, ನಾವು ಭಾಳ ಹುಷಾರಿದ್ದೇವೆ. ನಮ್ಮ ಚಾಲ್ ನಮ್ಮ ಹುಷಾರಿ ಎಲ್ಲ ಮಣ್ಣ ಮಣ್ಣು ಕಲ್ತು ಹೋಯ್ತದ, ಸಂಗಡ ಬರೋದು ಏನೇ ಇಲ್ಲ. ನಾವು ಏಟ್ ಹುಷಾರಿನೋ ಆಟ್ ನಾವು ಕಳ್ಕೊತೀವಿ. ಜಾದ ಚಾಲಕ್ಕೆ ಜೀವನ ಬರ್ಬಾದಿ ಬೀತದ. ಪುಣ್ಯಾತ್ಮಗಳೇ, ನಾವು ಪುಣ್ಯ ಮಾಡೋಣ. ಯಾಕಂತ ಕೇಳಿದ್ರೆ ನಾವು ಇಲ್ಲಿ ದುಕಾನ್ದಾಗ ಕೂಡ್ತೇವಿ, ದುಕಾನ್ದಾಗ ಕುಂತು ಗಿರಾಕಿ ಮಾಡ್ಲಾಕ ಶುರು ಮಾಡಿದೇವು ಅಂದ್ರೆ ನಾವು ಎಂದೂ ಅಲ್ಲಿ ಕುಂತು ನಾವು ಸಮಾಜ ಸೇವೆ ಮಾಡ್ಲಿಕ್ಕಾಗಲ್ಲ, ನಾವು ಪುಣ್ಯ ಮಾಡ್ಲಿಕ್ಕಾಗಲ್ಲ. ನಾವು ಯಾನ್ ಬಿ ಅದ್ರ ಬಗ್ಗೆ ಸ್ವಲ್ಪ ಏನು ಬಗ್ಗೆ ಇಲ್ಲ. ನಾವು ಒಂದು ಕೂಸು ಬಂತಂದ್ರೆ ಚಾಣೆ ತಗೋಬೇಕಾ, ಒಂದು ಪಾಂಚ್ ಪೀಸ್ ತಗೋಬೇಕಾ, ಬೀಸ್ ಪೀಸ್ ತಗೋ ಆಮೇಲೆ ತಗೋಬೇಕಾ, ನಾವು ಇದೇ ತಗೋತೀವಿ ಹೊರತಂದಲ್ಲಿ ಪುಣ್ಯ ಮಾತಿಲ್ಲ, ಪುನಸ್ಕಾರ ಮಾತಿಲ್ಲ, ನಾ ಸ್ವಭಾವ ಮಾತಿಲ್ಲ, ಅದು ಮಾತು ಬೇರೆ, ಜನಸೇವೆ ಇಲ್ಲ.
ಅದು ಜೀವನದಾಗ ಇಂಥ ಜೀವನ ಸಿಕ್ಕ್ಯದ, ಪುಣ್ಯ ನಾವು ಮಾಡ್ಬೇಕು ಯಾವಾಗನು. ಪುಣ್ಯ ಜೀವನಕ್ಕೆ ಭಾಳ ಎತ್ತರಕ್ಕೆ ಹೋಯ್ತದ, ನಮ್ಮ ಸಂಕಟ ಬರ್ತದ, ನಮ್ಮ ಜನ್ಮ ಸಾರ್ಥಕ ಮಾಡ್ತದ, ಜನ್ಮ ಮುಕ್ತಿ ಕೊಡಿಸ್ತದ. ಮನುಷ್ಯನ ನಾವು ಜೀವನದಾಗ ಅಂತೇವಿ, ಲಖಪತಿ ವ್ಯಕ್ತಿ ಹೊಟ್ಟೆ ಯಾರು ಬರ್ತದ ಅವನೇ ಪುಣ್ಯ ಮಾಡ್ತಾನೆ ಅನ್ಸ್ತೇವಿ. ಇದು ಬೇಕಾಗಿಲ್ಲ. ಪುಣ್ಯ ಎಂಬ ವಸ್ತು ಹೊಟ್ಟಿಗೆ ಸಂಬಂಧ ಇಲ್ಲ, ಲಖಪತಿ ಸಂಬಂಧ ಇಲ್ಲ. ಪುಣ್ಯ ಮಾಡೋ ವಸ್ತು ಎಲ್ಲಿ ಬೇನ ಹೆಂಗೆ ಬೇನ ಈ ಗುಡಿಸೆಗಿದ್ರು ಪುಣ್ಯ ಅದ. ಪಾಪ ಮಾಡ್ಲಿಕ್ಕೆ ಹೋಗ್ಬೇಡ, ಗಲತ್ ಸೋಚ್ ಮಾಡ್ಲಕ್ಕೆ ಹೋಗ್ಬೇಡ, ಗಲತ್ ನೋಡ್ಲಕ್ಕೆ ಹೋಗ್ಬೇಡ, ಗಲತ್ ಅಲ್ಲಕ್ಕೆ ಹೋಗ್ಬೇಡ, ಗಲತ್ ಯಾರು ಮಾತಿಗೆ ಹೋಗ್ಬೇಡ. ಬಳಿಕಂದ್ರೆ ಯಾವಾಗಲೂ ತನಭ ಒಳಗಿಂದ ಸ್ವಭಾವದಿಂದ ಒಳಗಿನ ಯಾವಾಗಲೂ ಪ್ರ ಬಾರಾಂಶ ಬಾರಾಂಶ ಹೇ ದಾತ ಹೇ ನಾಥ ಸದಾವರ್ತ ನೋಡೋ ಹಣ ಪರಮಾತ್ಮ ತಿಳ್ಕೊಂಡು ನಾವು ವಿನಯ ಭಾವದಿಂದ ಯಾವಾಗಲೂ ಕರುಣೆ ಭಾವದಿಂದ ಕಳಕಳಿ ಭಾವದಿಂದ ಜಗದ ನಾವು ಯಾವಾಗ ನಲಿದಾಡ್ತೇವೋ ಪರಮಾತ್ಮ ನಿಮಗೆ ನಮ್ಮ ಮೇಲೆ ಇರ್ತದೆ. ದುಷ್ಟ ಮೇಲೆ ಭೀ ಪರಮಾತ್ಮ ನಿಗಾ ಅದ. ಆದ್ರೆ ಒಂದು ಪುಣ್ಯ ಒಳ್ಳೆ ಆತ್ಮಲ್ಲಿ ಭೀ ಅದ ಬಳಿಕಂದ್ರೆ ಒಳ್ಳೆ ಒಳ್ಳೆ ಆತ್ಮ ಸ್ವರೂಪನೇ ಬೇರೆ ಅದ, ದುಷ್ಟ ಸ್ವರೂಪನೇ ಬೇರೆ ಅದ. ಎಲ್ಲರ ಮೇಲೆ ಕೃಪ ಆದ ಬಳಿಕಂದ್ರೆ ಕೃಪದಾಗ ಒಂದು ಜಮಾ ಅದ, ಒಂದು ಖರ್ಚದ. ಯಾವ ವ್ಯಕ್ತಿ ಒಳ್ಳೆ ಆತ್ಮ ಪುಣ್ಯಾತ್ಮದ ಪುಣ್ಯಾತ್ಮ ಆತ್ಮ ಜಮಾ ಅದ ಈಗಿಲ್ಲ ಮುಂದೆ ಒಳ್ಳೇದದ. ಯಾವ ವ್ಯಕ್ತಿ ಅಸಂಗದಾಗ ಕುಂತಿ ದುಃಖ ದುಃಖದಾಗ ಕುಂತಿ ಕಷ್ಟ ಭೋಗಿಸ್ತಾನೋ ಅಜ್ಞಾನದಾಗ ಇರ್ತಾನೋ ಆ ವ್ಯಕ್ತಿ ಜೀವನ ಅಧೋಗತಿಗೆ ಪ್ರಾಪ್ತಿ ಅದ. ನಮ್ಮ ಜೀವನದಾಗ ಸಿ ನಮ್ಮ ಜೀವನ ಸಿಕ್ಕ್ಯದ ಇದು. ಜೈಸಿ ಕರ್ನಿ ವೈಸಿ ಭರ್ನಿ ನಾವು ಹ್ಯಾಂಗೆ ಮಾಡ್ತೇವೆ ಹಂಗೆ ನಮ್ಗೆ ಸಿಗ್ತದ. ಅದ್ರ ಬಳಿಕ ನಾವು ಮನ್ಸಿಗೆ ಬಂದಪ್ಲೆ ಮಾಡಿ ವ್ಯರ್ಥ ನಾವು ಜೀವನ ಕಳ್ಕೊಂಡು ಹೋಗ್ಬಾರ್ದು. ಸಿಗದ ನಮ್ಗೆ ಸಿಕ್ಕ್ಯದ, ನಮ್ಗೆ ಸಿಗದೆ ಭಾಳ ದೊಡ್ಡ ಬಾ ಸಿಕ್ಕ್ಯದ, ಇದಕ್ಕೆ ಭಾಳ ಉಪಯೋಗ ಮಾಡ್ಕೊಂಡು ಹೋಗ್ಬೇಕು. ಯಾಕಂತ ಕೇಳಿದ್ರೆ ಜನ್ಮ ಭಾಳ ಅದ್ಭುತ ಅದ. ಮಂದಿ ಶಾಣೆಯಲ್ಲಿ ಮಂದಿನ ಕೈಯಲ್ಲಿ ಅಂತ ಬೇಕಾಗಿಲ್ಲ. ಮಂದಿ ಹೆಂಗ್ ಬಿ ಅಲ್ಲಿ ಬಳಿಕಂದ್ರೆ ನಾವು ಪರಮಾತ್ಮನ ಏಟ್ ಪ್ರಿಯ ಇದ್ದ ಪರಮಾತ್ಮ ನಮಗೆ ಏಟ್ ಪ್ರಿಯ ಮಾಡಿ ಪ್ರೀತಿ ಮಾಡ್ತಾನೆ. ಇದು ನಮ್ಮಲ್ಲಿ ಸೋಚಿರ್ಲಿ. ಪರಮಾತ್ಮ ಕಿಮ್ಮತ್ ಮಂದಿ ನಮ್ಗೆ ಕಿಮ್ಮತ್ ಕೊಡ್ಲಿ, ಮಂದಿ ಕೀರ್ತಿ ಬಿಡ್ಲಿ, ನಾವು ಅದು ಬೇಕಾಗಿಲ್ಲ. ಪರಮಾತ್ಮನ ಸೇವೆ ನಾವು ಏಟ್ ಮಾಡಿದ ಪರಮಾತ್ಮ ನಮ್ಗೆ ಏಟ್ ನೋಡ್ತಾನೆ. ಈ ಭಾವದಿಂದ ನಾವು ಯಾವಾಗ ಸದ್ಭಾವ ಇಟ್ಕೊಂಡು ನಾವು ಯಾವಾಗ ನಡಿತೇವೋ ಇದಕ್ಕಿಂತಲೂ ಶ್ರೇಷ್ಠವಾದ ಜೀವ ಜೀವನದೊಳಗೆ ಮತ್ತೆ ಇದಿಲ್ಲ. ನಾವು ನೀವು ಕುಂತು ಈ ಭವದೊಳಗೆ ಭಾಗಿಯಾಗಿದ್ದೇವೆ. ಪುಣ್ಯಂಬ ವಸ್ತು ಭಾಳ ಶ್ರೇಷ್ಠ ಅದ. ಪುಣ್ಯ ಮಾಡಿ ಈ ಭವದೊಳಗೆ ಭವಪಾರ ಮಾಡಿ ಹೋಗೋಣ. ಆ ಸಮರ್ಥ ಗುರುನಾಥ yallalinga Siddhalinga Siddharama ನಮ್ಮೆಲ್ಲರ ಮನೆ ಸದಾ ಬರಿತ ನಂದಾದೀಪ ಗುರುಲಿ. ಸರ್ವೇ ಜನ ಸುಖಿನೋ ಭವಂತು.